ಅದೇ ಆ ಮಕ್ಕಳು, ಒಂದು ಮಗುನ ಯಾರೋ ಬಂದು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಒಂದು ಮಗುನ ಹಾಸ್ಪಿಟ್ಲ್ಗೆ ಸೇರ್ಸಕ್ಕೆ, ಮಗುಗೆ ಹುಷಾರಿಲ್ಲ ಅಂತ ಸೇರ್ಸಕ್ಕೆ ಅಂತ ತೊಗೊಂಡು ಬಂದು ಹಾಸ್ಪಿಟ್ಲ್ಗೆ ಸೇರಿಸ್ಬಿಟ್ಟು ತಿರ್ಗಿ ಅವ್ರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಅಷ್ಟೇ, ಇದು ಎರಡಾಗಿದೆ ಪ್ರಕರಣಗಳು. ಇಲ್ಲ, ಸೆಕ್ಯೂರಿಟಿ ಫೈಲಿಂಗ್ ಅಂತಲ್ಲ, ಅದು ಎರಡು ಪ್ರಾಬ್ಲಮ್ ನೋಡಿ. ಒಂದು ಮಗುನ ಅವ್ರ ಹಾಸ್ಪಿಟ್ಲಿಗೆ ಸೇರಿಸಿರೋದು, ಅವ್ರ ತಾಯಿ ಇಲ್ಲ, ಸತ್ತೋಗಿದ್ದಾರೆ ಅಂತ ಸುಮ್ಮನೆ ಹೇಳ್ಬಿಟ್ಟು ಹೋಗ್ಬಿಟ್ಟವ್ರೆ ಅವರು. ಎಲ್ಲ ಅಂದರೆ ಬರ್ತೀನಿ ಅಂತ ಹೇಳ್ಬಿಟ್ಟು ಮಗುನ ಬಿಟ್ಬಿಟ್ಟು ಹೋಗ್ಬಿಟ್ಟು, ಯಾರು ಏನು ಅಂತ ಗೊತ್ತಿಲ್ಲ. ಇವಾಗ ಸರ್, ಚಿಕ್ಕ ಮಗು ಬಂದಾಗ, ಆರೋಗ್ಯ ಸರಿ ಇಲ್ಲ ಅಂದಾಗ ನಾವು ಫಸ್ಟು ಆರೋಗ್ಯದ ಬಗ್ಗೆ ನೋಡ್ತೀವಿ ಮಾತ್ರ ಅವ್ರ ಡಾಕ್ಯುಮೆಂಟ್ ಬಗ್ಗೆ ತೊಗೊಂಡೋಗಿ ಒಳಗಡೆ ಇಟ್ಕೊಂಡು ಮೊದಲು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಏನೋ ಎಮರ್ಜೆನ್ಸಿ ಇದ್ದಾಗ ಆಧಾರ್ ಕಾರ್ಡ್ ಕೊಡಮ್ಮ, ವೋಟರ್ ಐಡಿ ಕೊಡು, ಇಲ್ಲ ಅದು ಕೊಡು, ಡಾಕ್ಯುಮೆಂಟ್ ಕೊಡು ಏನೋ ಅಂತ ಕೇಳ್ತೀವಿ. ಅಷ್ಟರಲ್ಲಿ ಇವ್ರು ಎಸ್ಕೇಪ್ ಆಗಿಬಿಟ್ರೆ, ಒಂದು ವೇಳೆ ನಾವೇನೋ ನಿಲ್ಸ್ಕೊಂಡ್ವಿ ಅನ್ಕೊಳ್ಳಿ, ಮಗುಗೆ ಏನಾದರೂ ಹೆಚ್ಚು ಕಮ್ಮಿ ಆಯ್ತು, ಅವಾಗ ಯಾರ ಮೇಲೆ ಆರೋಪ ಮಾಡ್ತಾರೆ? ಡಾಕ್ಟರ್ಸ್ ಮೇಲೆ. ಅವ್ರು ಏನು ಮಾಡ್ತಾರೆ? ಫಸ್ಟ್ ಮಗು ಬಂತ, ಟ್ರೀಟ್ಮೆಂಟ್ ಸ್ಟಾರ್ಟ್, ಆಮೇಲೆ ಬೇಕಂದ್ರೆ ಡಾಕ್ಯುಮೆಂಟ್ ತೊಗೊಳ್ಳೋಣ ಅಂದ್ಕೊಳ್ತಾರೆ. ಅಷ್ಟರಲ್ಲಿ ಇವರು ಹೋಗಿದೆ. ಇನ್ನೊಬ್ಬರು ಬಂದು ಡೆಲಿವರಿ ಆಗಿದ್ದಾರೆ, ಟೀ ಕುಡಿದ್ಬಿಟ್ಟು ಬರ್ತೀನಿ ಅಂತ ಎಸ್ಕೇಪ್ ಆಗಿದ್ದಾರೆ ಅವರು. ಇಲ್ಲ, ಅದು ಟೀ ಕುಡಿದು ಬರ್ತೀನಿ ಅಂತ ಎಸ್ಕೇಪ್ ಆಗಿದ್ದಾರೆ ಅವರು. ಟೀ ಕುಡಿದು ಬರ್ತೀನಿ ಅಂತ ಎಸ್ಕೇಪ್ ಆಗಿದ್ದಾರೆ. ಅದೇನಂದರೆ ಅವರು ಅನ್ಮ್ಯಾರಿಡ್ ಗರ್ಲ್, ಅನ್ಮ್ಯಾರಿಡ್, ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಆಗಿದೆ. ಅವ್ರ ಮಗುನ ಇನ್ನು ಇದಾಗಲ್ಲ ಅಂತ ಬಿಟ್ಬಿಟ್ಟು ಹೋಗಿದ್ದಾರೆ. ಅದನ್ನು ಚಿಲ್ಡ್ರನ್ಸ್ ಹಾಸ್ಪಿಟಲ್ಗೆ ಮಾಡಿದ್ವಿ. ಅದಕ್ಕೆ ಇವತ್ತೆಲ್ಲ ನಾವು ಮಾತಾಡಿದ್ದೀವಿ. ಇನ್ಮೇಲೆ ಮಕ್ಕಳು ಹುಟ್ಟಿರೋ ಜಾಗದಲ್ಲಿ, ಬಾಣಂತಿರು ಇರೋ ಜಾಗದಲ್ಲಿ, ಪ್ಲಸ್ ಮಕ್ಕಳನ್ನ ಈ 7 ಮಂತ್ಸ್ 8 ಮಂತ್ಸಲ್ಲಿ ಆಗುವಂಥ ಮಕ್ಕಳನ್ನ ಸಪ್ರೇಟಾಗಿ ಅಂಥ ಜಾಗದಲ್ಲಿ ಯಾರನ್ನೂ ಬಿಡಬಾರ್ದು. ಯಾರನ್ನು ಬಿಡಬೇಕು ಅಂದ್ರೆ ಅವರಲ್ಲಿ ಸಂಬಂಧಪಟ್ಟಿದ್ದವರೊಬ್ಬರಿಗೆ ಐಡಿ ಕಾರ್ಡ್ ಕೊಡಬೇಕು. ಅವ್ರು ಮಾತ್ರ ಒಳಗಡೆ ಬಂದು ಹೋಗಬೇಕು. ವಿಸಿಟರ್ ಟೈಮ್ಸ್ ಇಡ್ತೀವಿ ಇನ್ಮೇಲೆ. ವಿಸಿಟರ್ ಯಾವುದೇ ಪೇಷಂಟನ್ನು ನೋಡಬೇಕಂದ್ರೆ ವಿಸಿಟಿಂಗ್ ಟೈಮ್ ಓಕೆ 4 ಗಂಟೆಯಿಂದ 5 ಗಂಟೆನೋ, ಡಾಕ್ಟರ್ಸು ವಿಸಿಟ್ ಇಲ್ಲದೇ ಇರುವಂಥ ಟೈಮಲ್ಲಿ ಆ ಟೈಮನ್ನು ಕೊಡ್ತೀವಿ. ಆ ಟೈಮಲ್ಲಿ ವಿಸಿಟಿಂಗ್ನ ಬಿಡೋದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಅದ್ರ ಒಳಗಡೆ ವಿಸಿಟಿಂಗ್ ಬಿಡೋದಿಲ್ಲ. ಆಮೇಲೆ ತಾಯಿಗೂ ಮಗುಗೂ ಇಬ್ಬರಿಗೂ ಟ್ಯಾಗ್ ಹಾಕಬೇಕು ಅಂತ ಇದು ಮಾಡಿದ್ವಿ. ಎಲ್ಲ ಆರ್ಡರ್ ಮಾಡಿದ್ದಾರೆ, ಟ್ಯಾಗ್ಸ್ ಎಲ್ಲ ಆರ್ಡರ್ ಮಾಡಿದ್ವಿ. ಅದು ಬಂದಾಗ ಟ್ಯಾಗ್ಸ್ ಹಾಕಿದ ಮೇಲೆ ಅವ್ರು ಕಿತ್ತಕ್ಕಾಗಲ್ಲ ಅದನ್ನು. ಅದು ಹಂಗಿರುತ್ತೆ, ಕ್ಯಾಮ್ರಾಸ್ ಇರುತ್ತೆ. ಆ ಥರ ಟ್ಯಾಗ್ಸ್ ಹಾಕಿ ಸ್ಕ್ಯಾನಿಂಗ್ ಮಾಡೋ ಥರ ಮಾಡಿ ಸೇಫ್ಟಿ ಮಾಡ್ತೀವಿ. ಯಾಕಂದರೆ ಸರ್, ಒಂದು ಏನಾದರೂ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಬಂದಾಗ ಅದಕ್ಕೆ ಆಲ್ಟರ್ನೇಟ್ ಏನು ಅಂತ ನಾವು ಮಾಡೋಕ್ಕಾಗೋದು, ಕರೆಕ್ಟಾ? ಅದರಿಂದ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಬಂದಿದೆ, ಅದು ಆಗಬಾರ್ದು, ಆ ಚಿಕ್ಕ ಪುಟ್ಟದ್ದು ಆಗಬಾರ್ದು ಅನ್ನೋದು ಉದ್ದೇಶ ಹೇಳಿದ್ದೀವಿ. ಎರಡು ರೀತಿಯಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ಒಂದು, ಮಗು ಒಳಗಡೆ ತೊಗೊಂಡು ಬಂದಾಗ ಯಾರೋ ಒಬ್ಬ ನಾನೇ ಅನ್ಕೊಳ್ಳಿ ಎತ್ಕೊಂಡು ಮಗುನ ಓಡ್ ಬಂದಾಗ ಡಾಕ್ಟರ್ಸ್ಗೆ ಏನು ಅನಿಸುತ್ತೆ? ಏ ಏನೋ ಪ್ರಾಬ್ಲಮ್ ಆಯ್ತು, ಫಸ್ಟು ತೊಗೋ ಮಗುನ ಎತ್ಕೊಂಡೋಗಿ ಒಳಗಡೆ ಅವ್ರು ಚೆಕ್ ಮಾಡ್ತಾರೆ. ಆಮೇಲೆ ಇಲ್ಲಿ ಬಂದು ಏನೋ ಮಾಡೋದು, ಡಾಕ್ಟರು ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು ಅದು ಕೇಳ್ತೆ, ಅವ್ನು ಕೊಟ್ಬಿಟ್ಟೆ ಓಡೋಗ್ಬಿಟ್ರೆ ಏನು ಮಾಡೋದು? ಆ ಥರ ಆಗುತ್ತೆ. ಕೆಲವೊಂದನ್ನು ನಾವು ತೊಗೋಬೇಕಾಗ್ತದೆ. ಫಸ್ಟು ಪ್ರಾಣ ಮುಖ್ಯ ನಮಗೆ. ಅದಕ್ಕೆ ಮಗುನ ತೊಗೊಂಡ್ರೆ ಅವ್ನು ಓಡೋಗ್ಬಿಟ್ಟ. ಆಮೇಲೆ ಇನ್ನೊಬ್ಬರು ಗೊತ್ತಲ್ಲ, ಅದು ಮಗುನ ಇಲ್ಲೇ ಡೆಲಿವರಿ ಆಗಿ ಆ ಅಮ್ಮ ಎಸ್ಕೇಪ್ ಆದರು. ಅದು ಸ್ವಲ್ಪ ಬೇರೆ ಇದರಿಂದ ಹೋಗಿದ್ದಾರೆ. ಎರಡು ಮಕ್ಕಳನ್ನು ಇದಕ್ಕೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಬೇಬೀಸ್ಗೆ ಇದಕ್ಕೆ ಒಪ್ಪಿಸಿದ್ದಾರೆ ಅವರು. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿರುವಂಥ ನಮ್ಮ ಸರ್ಕಾರಿ SNR hospital, Mysuru ಮಹಾರಾಜರು ಕೊಟ್ಟಿರುವಂಥ ಹಾಸ್ಪಿಟ್ಲ್ ನಮ್ಮ ಕೋಲಾರ್ಗೆ ಇದು. ಇವತ್ತು ಏನಂದರೆ ಡೆಂಗು ತುಂಬ ಆಗ್ತಾ ಇದೆ, ಮಲೇರಿಯಾ ತುಂಬ ಆಗ್ತಾ ಇದೆ. ಆಲ್ರೆಡಿ ನಮ್ಮ ಹಾಸ್ಪಿಟ್ಲಲ್ಲಿ ಮಲೇರಿಯಾ ಕೇಸು ಒಂದು 20 ಕೇಸು, ಎರಡು ಏಳು ಏಳು ಕೇಸು, ಏಳು ಕೇಸು, ಏಳು ಕೇಸು ಫೈಂಡ್ ಔಟ್ ಆಗಿದೆ. ಅದರಲ್ಲೂ ನಮ್ಮ ರಹಮತ್ ನಗರ, ಆಮೇಲೆ ಮಹಾಲಕ್ಷ್ಮಿ ಲೇಔಟು, ದರ್ಗಾ ಮೊಹಲ್ಲಾ ಈ ಕಡೆದೇ ಕೇಸಸ್ ಆಗಿದೆ. ಅದರಿಂದ ಮುಂಜಾಗ್ರತೆ ಕ್ರಮವಾಗಿ ಆ ಕಡೆ ಎಲ್ಲ ಏನು ಬ್ಲೀಚಿಂಗ್ ಪೌಡ್ರ್ ಹಾಕೋದು, ಆಮೇಲೆ ನಗರಸಭೆ ಅಧ್ಯಕ್ಷರು ಇದ್ದಾರೆ, ಬ್ಲೀಚಿಂಗ್ ಪೌಡ್ರ್ ಹಾಕೋದು, ಏನು ಅಲ್ಲೇನು ಸೊಳ್ಳೆಗಳಿಗೆ ಏನು ಮಾಡಬೇಕು, ಕ್ಲೀನಿಂಗ್ ಮಾಡೋದನ್ನು ಅದನ್ನೆಲ್ಲ ಮಾಡಬೇಕು ಒಂದು. ಎರಡನೇದು, ಹಾಸ್ಪಿಟ್ಲಲ್ಲಿ ಇವತ್ತು ಈ ಕೋವಿಡ್ ಬೇರೆ ಈ ರೀಸೆಂಟಾಗಿ ಅಲ್ಲಿ ಇಲ್ಲಿ ಒಂದೊಂದು ಬರ್ತಾ ಇದೆ ಅಂತ ಹೇಳಿದ್ರು. ನಮ್ಮಲ್ಲಿ ಯಾವುದೋ ಒಂದೇ ಒಂದು ನಾಲ್ಕು ಕೇಸ್ ಬಂದಿತ್ತು, ಎಲ್ಲ ಕ್ಯೂರ್. ನಾಲ್ಕು ಕೇಸ್ ಬಂದಿದೆ, ನಾಲ್ಕು ಕೇಸ್ ಬಂದಿದೆ, ನಾಲ್ಕು ಕೇಸು ಕ್ಯೂರ್ ಆಗಿ ಕೋವಿಡ್ದು ಆಚೆ ಹೋಗಿದ್ದಾರೆ, ಏನು ಸಮಸ್ಯೆ ಏನೂ ಇಲ್ಲ. ಅದರಿಂದ ಮುಂಜಾಗ್ರತೆ ಕ್ರಮವಾಗಿ ನಾವು ನಗರಸಭೆ ವತಿಯಿಂದ ಏನು ತೊಗೋಬೇಕು ಅನ್ನೋದು ನಗರಸಭೆ ಅಧ್ಯಕ್ಷರಿದ್ದಾರೆ, ನಮ್ಮ DS Jagadish sir ಅವರು ಇದ್ದಾರೆ, ಡಾಕ್ಟರ್ಸು ಎಲ್ಲರೂ ಇದ್ದಾರೆ ಇಲ್ಲಿ. ಅದರಿಂದ ಯಾವ್ಯಾವುದು ನಾವು ಏನು ಮಾಡ್ಕೋಬೇಕು ಮುಂಜಾಗ್ರತೆ ಕ್ರಮ, ಈಗ ಡೆಂಗು ಫೀವರ್ ಆಗ್ಬೋದು, ಮಲೇರಿಯಾ ಆಗ್ಬೋದು, ಕೋವಿಡ್ ಬಗ್ಗೆ ಆಗ್ಬೋದು, ಇದು ಪ್ಲಸ್ ಇಲ್ಲಿ ಸ್ವಚ್ಛತೆ ಬಗ್ಗೆ ಆಗ್ಬೋದು, ಎಲ್ಲ ಮಾಡ್ತೀವಿ. ಸ್ವಚ್ಛತೆ ಒಂದು ನಾವು ಒಂದು 10 ಕೋಟಿ ವೆಚ್ಚದಲ್ಲಿ ರೆನೋವೇಷನ್ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಚ್ಛತೆ ಆಚೆ, ಈ ಒಳಗಡೆ ಅಲ್ಲ, ಆಚೆ ಸ್ವಚ್ಛತೆ ಸ್ವಲ್ಪ ಕಮ್ಮಿ ಇದೆ. ಆದರೆ ರಿನೋವೇಷನ್ ಮಾಡುವಾಗ ಅದು ಒಡೆದದ್ದು ಆಚೆ ತೊಗೊಂಡಾಗ ಹಾಕ್ತಾರೆ. ಅದು ಒಂದು ಲೋಡ್ ಆದಾಗ ಅದನ್ನು ಲೋಡ್ ಮಾಡಿ ತೊಗೊಂಡೋಗ್ತಾರೆ. ಆ ಒಂದು ಲೋಡ್ ಆಗೋವರೆಗೂ ಸ್ವಲ್ಪ ನಮಗೇನೋ ಸ್ವಚ್ಛತೆ ಇಲ್ಲ ಅಂತ ಕಾಣಿಸುತ್ತೆ. ಆದರೂ ಆಚೆ, ಒಳಗಡೆ ಎಲ್ಲ ಆಚೆ. ಆಮೇಲೆ ಟಾಯ್ಲೆಟ್ಸಿಂದ ಹಿಡ್ಕೊಂಡು ಎಲ್ಲ ರೂಮ್ಸಲ್ಲಿ ಎಲ್ಲಿ ಯಾರನ್ನೇ ಕೇಳಿದ್ರು ಒಳ್ಳೆ ಟ್ರೀಟ್ಮೆಂಟ್ ಇದೆ, ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಏನೇ ಆದ್ರೂ ಒಂದು ದಿವಸಕ್ಕೆ 1000ದಿಂದ 1200 ಔಟ್ ಪೇಷಂಟ್ಸು ಬರ್ತಾರೆ ಇಲ್ಲಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಪೇಷಂಟ್ಸು ಜಾಸ್ತಿ ಇದ್ದಾಗ ನಾವು ಮೇಂಟೈನ್ ಮಾಡೋದು ಸ್ವಲ್ಪ ರಿಸ್ಕ್ ಆಗುತ್ತೆ. ಅದರಿಂದ ಸ್ವಲ್ಪ ಸಾರ್ವಜನಿಕರಲ್ಲೂ ಮನವಿ ಮಾಡ್ತೀವಿ, ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾಗ್ತದೆ. ಹಾಸ್ಪಿಟ್ಲಲ್ಲಿ ಯಾವುದೂ ಕೊರತೆ ಇಲ್ಲ. ಹೊಸ ಬಿಲ್ಡಿಂಗು ಕಟ್ಟಿ ಆಗಿದೆ, ಒಳ್ಳೆ ಹಾಸ್ಪಿಟ್ಲ್ ಆಗಿದೆ. ಇಷ್ಟರಲ್ಲಿ ಅದನ್ನು ಇನಾಗ್ರೇಷನ್ ಮಾಡಬೇಕು, ಮಾಡ್ತೀವಿ, ಹೊಸ ಬಿಲ್ಡಿಂಗ್ನು ಮಾಡ್ತೀವಿ. ಅದು ಒಳ್ಳೆ ಹಾಸ್ಪಿಟ್ಲ್, ICU ಎಲ್ಲ ಇವಾಗ ಅದಾಗಿದ ತಕ್ಷಣ ಈ ಕಡೆ ಶಿಫ್ಟ್ ಮಾಡ್ತೀವಿ. ಎಲ್ಲ ಶಿಫ್ಟ್ ಮಾಡಿ ಇವೆಲ್ಲ ರಿನೋವೇಷನ್ಸ್ಗೆ ಹೋಗ್ತದೆ. ಬ್ಯಾಲೆನ್ಸ್ ಆಗಿ ಒಂದು ಇಷ್ಟು ಶಿಫ್ಟ್ ಮಾಡಿ ಅಷ್ಟನ್ನು ರಿನೋವೇಷನ್ ಮಾಡೋದು ಆ ಥರ. ಯಾಕಂದ್ರೆ ನಿಮ್ಮ ಇಮಿಡಿಯೇಟಾಗಿ ಎಲ್ಲ ಮಾಡೋಕ್ಕಾಗಲ್ಲ, ಪೇಷಂಟ್ಸ್ ಇರ್ತಲ್ಲ, ಮಾಡೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶ ನಮಗಷ್ಟೇ. ಇನ್ನು ಬೇರೆ ಏನೂ ಇಲ್ಲ, ಸಮಸ್ಯೆಗಳಂಥದ್ದು ಏನೂ ಇಲ್ಲ. ಎಲ್ಲ ಸ್ವಲ್ಪ ಸ್ಕ್ಯಾನಿಂಗ್ದು ಅದು ಎಲ್ಲ ನಮಗೇನಿದ್ರೆ ಮೇನ್ ಸ್ಕ್ಯಾನಿಂಗಿಗೆ ಆಚೆ ಅವರು ತುಂಬ ಬರ್ತಾರೆ ನಮಗೆ. ಅದೊಂದು ನಮ್ಗೆ ಸ್ವಲ್ಪ ರಿಸ್ಕು. ಇವಾಗ ನಾವು ಯಾರೇ ಬಂದರೂ ಬೇಡ ಅನ್ನೋಕ್ಕಾಗಲ್ವಲ್ಲ, ಫ್ರೀ ಅಲ್ವಾ ಇಲ್ಲಿ. ಸ್ಕ್ಯಾನಿಂಗ್ ಆಚೆ ಅವ್ರು ಬರ್ತಾರೆ. ಯಾರು ಬಂದು ನಮ್ಮ ಕರ್ನಾಟಕದವ್ರಲ್ವಾ, ನಾವು ಬೇಡ ಅನ್ನೋಕ್ಕಾಗಲ್ಲ. ಆಂಧ್ರದವ್ರು ಬಂದರೂ ನಾವು ಬೇಡ ಅನ್ನೋಕ್ಕಾಗಲ್ಲ, ಮಾಡಿ ಕಳಿಸ್ಲೇಬೇಕು. ಪೇಷಂಟ್ಸ್ ಅಂತ ಬಂದಾಗ ಮಾಡಿ ಕಳಿಸ್ಲೇಬೇಕಾಗ್ತದೆ. ಅದೊಂದು ಸ್ವಲ್ಪ ಜಾಸ್ತಿ ಟೈಮಿಂಗ್ಸ್ ಅಂದರೆ ಒಂದೊಂದು ಪೇಷಂಟ್ಗೆ ಟೈಮಿಂಗ್ಸ್ ನೋಡಿದ್ರೆ ವೆಯ್ಟಿಂಗ್ ಲಿಸ್ಟು ಜಾಸ್ತಿ ಆಗಿದೆ ನಮ್ಮಲ್ಲಿ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಮೆಡಿಕಲ್ ಕಾಲೇಜ್ ಆಗುತ್ತಲ್ಲ ನಮ್ಮದು, ಮೆಡಿಕಲ್ ಕಾಲೇಜಿಗೆ ಆವಾಗ ಇಂಥ ಚಿಕ್ಕ ಚಿಕ್ಕ ಪುಟ್ಟ ಸಮಸ್ಯೆಗಳು ಯಾವುವು ಬರೋದಿಲ್ಲ.